ಮನೆ ಬಹಳ ಚೆನ್ನಾಗಿದೆ ಅಲ್ಲ ರೀ?
ಹ್ಮ್ ಹೌದು, ಆದ್ರೆ ಸ್ವಲ್ಪ ಪೇಂಟ್ ಮಾಡಿಸ್ಬೇಕು. ಹೌದಣ್ಣ?
ಮನೆ ಒಕ್ಲು ಮಾಡ್ಬೇಕಂದ್ರೆ ಪೇಂಟ್ ಮಾಡ್ಸಿರ್ಬೇಕಲ್ಲ, ಸಣ್ಣದಾಗ ಒಂದ್ ಫಂಕ್ಷನ್ ಮಾಡ್ಬಿಡೋಣ. ಹೌದಕ್ಕ, ನಾನು ಹೇಳೋಣ ಅಂತ ಇದ್ದೆ, ನೀವ್ ಹೇಳ್ಬಿಟ್ರಿ. <laughs> ಹೌದಾ? ಹಂಗೆ ಒಂದ್ ಪ್ರೀತಿ ಕಾಲ್ ಮಾಡಿ ಹೇಳ್ಬಿಡ್ಬೇಕು ಅಲ್ಲ? ಹ್ಮ್ ಆಯ್ತಕ್ಕ, ನೀವೇ ಫೋನ್ ಮಾಡಿ ಹೇಳ್ಬಿಡ್ರಿ. ಸರಿ ಸರಿ ಸ್ವೀಟಿ. ಹ್ಮ್ ಎಲ್ಲಾಯ್ತು? ಆಗ್ಲಿಂದ ಫೋನ್ ಹುಡುಕ್ತಾ ಇದೀನಿ, ಎಲ್ಲಿದೆ ಅಂತ ಕಾಣ್ತಾನೆ ಇಲ್ಲ. ಎಲ್ಲಿಂದ ಇಟ್ನ? ಅಯ್ಯೋ ದೇವ್ರೆ, ಸೊಂಟದಲ್ಲೇ ಇಟ್ಕೊಂಡಿದ್ದೀನಿ ಫೋನ್, ಎಲ್ಲಿ ಎಲ್ಲಿ ಅಂತ ಎಷ್ಟೋ ತನಕ ಹುಡ್ಕೊಂಡ್ಬಿಟ್ಟೆ. ಹ್ಮ್ ಪ್ರೀತಿ ಕಾಲ್ ಮಾಡ್ತಾ ಇದ್ದಾಳೆ. ಹಲೋ ಪ್ರೀತಿ.
ಹಲೋ ಅದಕ್ಕೆ.
ಹೇಳ್ ಪ್ರೀತಿ, ಕಾಫಿ ಟೀ ಎಲ್ಲ ಆಯ್ತಾ?
ಹ್ಞೂ ಆಯ್ತಕ್ಕೆ. ಮಕ್ಕಳು ಸ್ಕೂಲಿಗೆ ಹೋದ್ರಾ?
ಈಗಷ್ಟೇ ಮಕ್ಕಳನ್ನ ಕಳ್ಸ್ಕೊಟ್ಬಿಟ್ಟು ಸ್ವಲ್ಪ ಹೊರಗಡೆ ಕೆಲಸ ಇತ್ತು, ಹೋಗ್ಬಿಟ್ಟು ಬಂದೆ ಪ್ರೀತಿ.
ಹೌದಕ್ಕೆ.
ಹ್ಮ್ ಹೌದು ಪ್ರೀತಿ, ಹೇಳು, ಏನೋ ಹೇಳಕ್ ಬರ್ತಾ ಇದೀಯ, ಹೇಳ್ತಾನೆ ಇಲ್ಲ, ಏನಂತ ಹೇಳು ಪ್ರೀತಿ.
ಅದಕ್ಕೆ ಅದು ಆ, ಜೂಲಿಗೆ ಸ್ಕೂಲಿಗೆ ಫೀಸ್ ಕಟ್ಟಲಿಲ್ಲ, ಸ್ಕೂಲಿಂದ ಫೋನ್ ಮೇಲೆ ಫೋನ್ ಬರ್ತಾನೆ ಇದೆ. ಅದಕ್ಕೆ ಅಣ್ಣನ ಹತ್ರ ಒಂದು ಇಪ್ಪತ್ತು ಸಾವಿರ ಕೇಳೋಣ ಅಂತ ಫೋನ್ ಮಾಡಿದೆ ಅದಕ್ಕೆ. ಮತ್ತೆ ನಾನು ಯಜಮಾನ್ರು ಇಬ್ಬರು ಹೋಗಿ ಬ್ಯಾಂಕಿಗೆ ಮಾತಾಡಿದ್ವಿ. ಅದಕ್ಕೆ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಇನ್ನೂ ಸ್ವಲ್ಪ ನಾವು ದುಡ್ಡು ಕಟ್ಟೋದಕ್ಕೆ ಬರತ್ತಂತೆ. ಅದಕ್ಕೆ ಅವ್ರು ಹೇಳ್ತಿದ್ದಾರೆ, ನೀವು ಕಟ್ಟಿ, ಇಲ್ಲಾಂದರೆ ನಾಳೆನೇ ಮನೆ ಖಾಲಿ ಮಾಡಿ ಅಂತ ಹೇಳ್ತಿದ್ದಾರೆ ಅದಕ್ಕೆ.
ಅಯ್ಯೋ ಹೌದಾ? ಎಷ್ಟು ಕಟ್ಟೋದಕ್ಕೆ ಬರತ್ತಂತೆ?
ಇನ್ನೊಂದು ಸ್ವಲ್ಪ ಅದಕ್ಕೆ ಅಷ್ಟೇ, ಮೂವತ್ತೈದು ಸಾವಿರ ತನಕ ಕಟ್ಟೋದಕ್ಕೆ ಬರುತ್ತೆ.
ಹ್ಮ್ ಈಗ ನೀನ್ ಏನ್ ಮಾಡ್ಗೊತ್ತಾ, ನೀನೀಗ ಸ್ಕೂಲಿಗೆ ಫೀಸ್ ಕಟ್ಟಕ್ ಹೋಗ್ತಿಯಲ್ಲ, ಅಣ್ಣನ ದುಡ್ಡು ಹಾಕಕ್ ಹೇಳ್ತೀನಿ, ನೀನ್ ಹೋಗಿ ಅವ್ರ ಹತ್ರ ಹೇಳು, ನಾವು ಮನೆ ಖಾಲಿ ಮಾಡ್ಕೊಂಡು ಬೇರೆ ಊರಿಗೆ ಹೋಗ್ತಾ ಇದೀವಿ, ನನಗೆ ಮಗಳ ದುಡ್ಡು ಟಿ ಸಿ ಬೇಕಂತ ಕೇಳು.
ಅಯ್ಯೋ, ಏನಕ್ಕೆ ಹೀಗೆ ಹೇಳ್ತಾ ಇದ್ದೀರಾ?
ಹ್ಮ್ ಹೌದು ಪ್ರೀತಿ, ಈಗಷ್ಟೇ ನಾನು ಹೊರಗಡೆ ಒಂದ್ ಕೆಲಸ ಇದೆ ಹೋಗ್ ಬಂದೆ ಅಂತ ಹೇಳಿದ್ನಲ್ಲ, ಅದೇನೂ ಇಲ್ಲ, ನಿನಗೊಂದ್ ಮನೆ ಕೊಡ್ಸೋಣ ಅಂತ ಅಂದ್ಬಿಟ್ಟು ಮನೆ ಒಂದ್ ಹೇಳಿದ್ರ, ಅದ್ ನೋಡ್ಕೊಂಡ್ ಬರಕಂತ ಹೋಗಿದ್ವಿ.
ಅಯ್ಯೋ, ಏನಕ್ಕೆ?
ಹೌದು ಪ್ರೀತಿ, ನೀನ್ ಅಲ್ಲಿ ಏನ್ ಮಾಡ್ತೀಯ ಹೇಳು ನೋಡೋಣ. ಇದೇ ತರ ಕಷ್ಟ ಕಷ್ಟ ಅಂತಾನೆ ಇರ್ಬೇಕು, ನೀನ್ ಇಲ್ಲಿ ಬಾ, ಏನಿದ್ರೆ ನಾವು ನೋಡ್ಕೊಳ್ಳೋಣ ಒಟ್ಟಿಗೆ ಇದ್ದು. ಹ್ಮ್
ಅದಕ್ಕೆ.
ಅಚ್ಚೋ, ನೀನ್ ಇನ್ನೇನು ಮಾತಾಡ್ಬಾರ್ದಾಯ್ತಾ? ಹ್ಮ್ ನಾನು ಹೇಳ್ದಂಗೆ ಹೋಗಿ ಟಿ ಸಿ ತಗೋ, ಅವ್ರಿಗೆ ಏನ್ ಫೀಸ್ ಕಟ್ಟದಿದ್ಯಾ ಬ್ಯಾಲೆನ್ಸ್ ಅದನ್ನ ಕಟ್ಬಿಟ್ಟು ಟಿ ಸಿ ತಗೋ. ನಾಳೆ ಒಂದ್ ಗಾಡಿ ಮಾಡ್ಕೊಂಡು ನಿಮ್ ಮನೆ ಸಾಮಾನೆಲ್ಲ ತುಂಬಿಸ್ಕೊಂಡು ಇಲ್ಲಿ ಬಂದ್ಬಿಡು. ಹ್ಮ್
ಅದಕ್ಕೆ.
ನನ್ ಮಾತು ಕೇಳಲ್ವಾ ನೀನು? ಹ್ಮ್
ಹ್ಞೂ ಆಯ್ತು ಅದಕ್ಕೆ. ಅದಕ್ಕೆ ದೊಡ್ಡದಕ್ಕೆ ಕಾಲ್ ಬರ್ತಾ ಇದೆ, ಇಡ್ತೀನಿ.
ಹ್ಮ್ ಸರಿ ಸರಿ ಆಯ್ತು, ಈಗ ಅಣ್ಣನ ಹತ್ರ ಹೇಳ್ತೀನಿ.
ಹ್ಞೂ.
ರೀ
ಏನ್ ಸ್ವೀಟಿ?
ಪ್ರೀತಿ ಫೋನ್ ಮಾಡಿದ್ಲು ಈಗ, ಅವಳಿಗೆ ಒಂದ್ ಇಪ್ಪತ್ತು ಸಾವಿರ ಬೇಕಂತೆ, ಕಾಲ್ ಮಾಡಿ ಕೇಳಿದ್ಲು. ನೀವೊಂದ್ ಇಪ್ಪತ್ತು ಸಾವಿರ ಫೋನ್ ಪೇ ಮಾಡ್ಬಿಡ್ತೀರಾ?
ಇಪ್ಪತ್ತು ಸಾವಿರನಾ?
ಏನ್ರಿ?
ಹಾ ಹಾ ಕಳಿಸ್ತೀನಿ ಕಳಿಸ್ತೀನಿ.
ಕಳ್ಸಿ, ಬೇಗ ಕಳ್ಸಿ ಆಯ್ತಾ? ನಾನು ಹೇಳ್ದೆ ಸ್ಕೂಲಿಗೆ ಹೋಗ್ಬಿಟ್ಟು ಫೀಸ್ ಕಟ್ಬಿಟ್ಟು ಟಿ ಸಿ ಕೊಡಿ, ನಾವು ಬೇರೆ ಊರಿಗೆ ಹೋಗ್ತೀನಿ ಅಂತ ಹೇಳಕ್ ಹೇಳ್ದೆ.
ಹಾ ಹಾ ಸರಿ ಸರಿ.
ಮನೆ ಖಾಲಿ ಮಾಡಕ್ ಹೇಳಿದ್ರಂತೆ ಬ್ಯಾಂಕ್ನವರು.
ಹೌದಾ?
ಹೌದು, ಅದಕ್ಕೆ ಸಾಮಾನೆಲ್ಲ ತುಂಬಿಸ್ಕೊಂಡು ಗಾಡಿಯಲ್ಲಿ ತಗೊಂಬಾ ಅಂತ ಹೇಳಿದೀನಿ. ಅದಕ್ಕೊಂದು ಸೇರಿಸಿ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಹಾಕ್ಬಿಡಿ.
ಹ್ಮ್ ಹ್ಮ್ ಸರಿ ಸರಿ ಆಯ್ತು, ಹಾಕ್ತೀನಿ.
ನಾನು ಅಕ್ಕನ ಹತ್ರ ಹೋಗಿ ಮಾತಾಡ್ಕೊಂಡ್ ಬರ್ತೀನಿ.
ಹ್ಮ್ ಸ್ವೀಟಿ, ಒಂಚೂರು ಟೀ ಇಟ್ಕೊಡೆ.
ಆ ಅಕ್ಕನ ಹತ್ರ ಹೋಗಿ ಸ್ವಲ್ಪ ಮಾತಾಡ್ಬಿಟ್ಟು ಬಂದು ಟೀ ಇಟ್ಕೊಡ್ತೀನಿ.
ಹ್ಮ್ ಸರಿ ಆಯ್ತು.
ಅಯ್ಯೋ ಅಕ್ಕ, ನೀವೇ ಬಂದ್ಬಿಟ್ರಿ? ಹೌದು ಕಣೆ ಸ್ವೀಟಿ, ನಾನು ನಿನ್ನನ್ನೇ ನೋಡೋಣ ಅಂತ ಬಂದೆ. ಪ್ರೀತಿಗೆ ಕಾಲ್ ಮಾಡಿದ್ದೆ, ಹೇಳಿದ್ಲು ನಿನ್ನ ಹತ್ರ ಮಾತಾಡ್ದೆ ಅಂತ ಅಂದ್ಬಿಟ್ಟು. ಅವಳು ಪಾಪ ಕಣೆ, ತುಂಬಾ ಬೇಜಾರಲ್ಲಿ ಅಳ್ತಾ ಅಳ್ತಾ ಮಾತಾಡ್ಬಿಟ್ಲು. ಹೌದಕ್ಕ, ಏನ್ ಮಾಡೋದು, ಎಲ್ಲ ಟೈಮು. ಹೌದು ಕಣೆ ಸ್ವೀಟಿ, ಕಷ್ಟ ಬಂದ್ರೆ ಹಿಂಗ ಬರ್ಬೇಕು. ಹ್ಮ್ ಹೌದಕ್ಕ, ಏನ್ ಮಾಡೋದು ಹೇಳಿ ನೋಡೋಣ. ಹೆಂಗೋ ಇವತ್ತೊಂದ್ ಮನೆ ನೋಡ್ಕೊಂಡ್ ಬಂದ್ವಲ್ಲ, ಅಲ್ವರ್ಗೂ ಸಮಾಧಾನ. ಚೆನ್ನಾಗಿತ್ತು ಮಾತ್ರ ಮನೆ ಅಲ್ಲ? ಹೌದಕ್ಕ, ನೀನು ಮನೆ ಸಾಮಾನೆಲ್ಲ ತಗೊಂಡು ಟಿ ಸಿ ತಗೊಂಡ್ ಮಗಳದ್ದು ಬರಕ್ ಕೇಳ್ದಂತಲ್ಲ? ಹೌದಕ್ಕ, ಹಂಗಂತ ಹೇಳಿದ್ಲಲ್ಲ, ಅದಕ್ಕೆ ಬರಕ್ ಕೇಳ್ದೆ. ಸರಿ, ಅವಳು ಬಂದ್ಲಂದ್ರೆ ಇಲ್ಲೇ ಇರ್ಲಿ, ಗೊತ್ತಾಯ್ತಾ? ಆ ಮನೆ ರಿಜಿಸ್ಟರ್ ಆದ್ಮೇಲೆ ಪೇಂಟ್ ಗಿಂಟ್ ಎಲ್ಲ ಮಾಡ್ಕೊಂಡು ಮನೆ ಹೊಕ್ಲು ಮಾಡಿದ್ಮೇಲೆ ಕಳ್ಸ್ಕೊಡೋಣ. ಹ್ಮ್ ಆಯ್ತಕ್ಕ. ಲಿಲ್ಲಿ, ಇವತ್ತು ಯಾಕೆ ಚುಪ್ಪಿ ಬರ್ಲಿಲ್ಲ? ಗೊತ್ತಿಲ್ಲ achu, ಏನಂತ? ನನ್ಗನ್ಸತ್ತೆ ಇವತ್ತು ಇನ್ಸ್ಪೆಕ್ಷನ್ ಬರ್ತಾರಂತ ಹೇಳಿದ್ರಲ್ಲ ಮ್ಯಾಮ್, ಅದಕ್ಕೆ ಎದ್ರಕೊಂಡ್ ಬರ್ಲಿಲ್ವೇನೋ. ಚಾಚಾ, ಅವಳು ಹಂಗೆಲ್ಲ ಮಾಡೋದಿಲ್ಲ achu, ಅವಳು ತುಂಬಾ ಟ್ಯಾಲೆಂಟ್ ಇದ್ದಾಳೆ, ಇಂಟೆಲಿಜೆಂಟ್ ಗೊತ್ತಾ? ಆ ಹಂಗಂದ್ರೆ ಒಂದಿನ ಸ್ಕೂಲಿಗೆ ಕಟ್ಟೋಡಿದೆ ಬರ್ತಾ ಇದ್ಲಲ್ಲ, ಇವತ್ತಾಕ್ ಬರ್ಲಿಲ್ಲ? ಏನೋ ಗೊತ್ತಿಲ್ಲಪ್ಪ. ಹೌದಚ್ಚು, ನೀನ್ ಏನ್ ಮಾಡ್ದೆ? ನಿನ್ನೆ ಮ್ಯಾಥ್ಸ್ ಕಲಿಯಕ್ ಹೇಳಿದ್ರಲ್ಲ, ಇವತ್ತು ಟೆಸ್ಟ್ ಕೊಡ್ತೀನಿ ಅಂತ, ಕಲ್ತಿದ್ಯಾ? ಓ ಎಸ್, ನಾನು ಎಲ್ಲ ಕಲ್ತಿದ್ದೀನಿ ಗೊತ್ತಾ? ಹೌದಚ್ಚು, ಹಂಗಂದ್ರೆ ನನಗೆ ಮ್ಯಾಥ್ಸ್ ಅಲ್ಲಿ ಸ್ವಲ್ಪ ಡೌಟ್ ಇದ್ರೆ ಹೇಳ್ಕೊಡ್ತೀಯಾ? ಆ, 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 ಆಯ್ತಾಯ್ತು, ಹೇಳ್ಕೊಡ್ತೀನಿ.
ಅಯ್ಯೋ ಸ್ಟೂಡೆಂಟ್ಸ್, ಏನ್ ಮಾಡ್ತಾ ಇದ್ದೀರಾ?
Good morning ma'am.
ಅಯ್ಯೋ ಗುಡ್ ಮಾರ್ನಿಂಗ್ ಎಲ್ಲ ಇರ್ಲಿ ಕಣ್ರಮ್ಮ. ಅದು ನಾನು ಹೇಳಿದ್ನಲ್ಲ ನಿನ್ನೆ inspectionಗೆ ಸರ್ ಬರ್ತಾರಂತ ಬಂದಿದ್ದಾರೆ. ಈಗ ಪ್ರಿನ್ಸಿಪಲ್ ಹತ್ರ ಮಾತಾಡ್ತಾ ಇದ್ದಾರೆ. ಅವ್ರು ಫಸ್ಟ್ ಅಟೆಂಡ್ ಆಗದೆ ನಿಮ್ಮ ಕ್ಲಾಸಿಗೆ.
ಮ್ಯಾಮ್, ಏನ್ ಹೇಳ್ತಾ ಇದ್ದೀರಾ ಮ್ಯಾಮ್?
ಹೌದೌದು, ಇನ್ನೇನು ಸ್ವಲ್ಪ ಹತ್ರ ಬರ್ತಾರೆ ಆಯ್ತಾ? ಎಲ್ಲರೂ ಡೀಸೆಂಟಾಗಿ ಡಿಸಿಪ್ಲಿನ್ ಆಗಿರ್ಬೇಕು. ಅವ್ರು ಏನು ಕ್ವಶನ್ ಕೇಳ್ತಾರ ಪಟ್ ಪಟ್ ಅಂತ ಆನ್ಸರ್ ಮಾಡಬೇಕು ಆಯ್ತಾ? ಯಾರು ನನ್ನ ಮರ್ಯಾದೆನ ತೆಗಿಬೇಡಿ ಆಯ್ತಾ? ಕರೆಕ್ಟಾಗಿ ಯೋಚನೆ ಮಾಡಿ ಆನ್ಸರ್ ಮಾಡಿ. ಹ್ಮ್ ಹೌದು, ಚುಪ್ಪಿ ಇಲ್ಲಿ ಚುಪ್ಪಿ ಬರ್ಲಿಲ್ವಾ?
ಮ್ಯಾಮ್ ಇಲ್ಲ ಮ್ಯಾಮ್, ಅವಳು ಬರ್ಲಿಲ್ಲ. ನನ್ಗನ್ಸತ್ತೆ ಇವತ್ತು ಇನ್ಸ್ಪೆಕ್ಷನ್ ಬರ್ತೀರಂತ ಹೇಳಿದ್ರಲ್ಲ, ಅದಕ್ಕೆ ಏನೋ ಬರ್ಲಿಲ್ಲ ಅವಳು.
ಹೌದಾ? ಅಯ್ಯೋ ಅವಳು ಹಂಗೆ ಮಾಡಲ್ಲ, ಯಾಕೆ ಬರ್ಲಿಲ್ಲ ಅವಳು? ಅಯ್ಯೋ ದೇವ್ರೆ, ಅವಳಿದ್ರೆ ಆದ್ರೂ ನಾ ಕ್ವಶನ್ಗಾದ್ರೂ ಆನ್ಸರ್ ಮಾಡ್ತಾಳೆ. ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ ದೇವ್ರೇ.
ಮ್ಯಾಮ್, ನೀವೇನು ಚಿಂತೆ ಮಾಡಬೇಡಿ ಮ್ಯಾಮ್, ನಾನಿದ್ದೀನಿ. ಅವ್ರು ಏನ್ ಕ್ವಶನ್ ಕೇಳ್ತಾರೋ ಟಕ್ ಟಕ್ ಅಂತ ಆನ್ಸರ್ ಮಾಡ್ತೀನಿ.
ಅಯ್ಯೋ ದೇವ್ರೆ, ನನ್ನ ಚಿಂತೆ ಇಡೀ ನಿಂದೆ. ನೀನ್ ಏನ್ ಹೇಳ್ತೀಯ ಅವ್ರ ಹತ್ರ ಏನೋ ಅಂತಂದ್ಬಿಟ್ಟು ನನ್ನ ತಲೆ ಕೆಟ್ಟೋಗಿದೆ ನನ್ಗೀಗ.
ಮ್ಯಾಮ್, ನೀವು ನನ್ನನ್ನ ತುಂಬಾ ಹೊಗಳ್ಬೇಡಿ ಮ್ಯಾಮ್, ನನ್ಗೆ ನಾಚಿಕೆ ಆಗ್ತಾ ಇದೆ.
ಬಂದ್ರು ಅಂತ ಅನ್ಸುತ್ತೆ.
Achu, what Lily, you calling me? ಸಾಕಚ್ಚು ನಿನ್ ಇಂಗ್ಲಿಷು, ನನ್ ಕೇಳಕ್ಕಾಗ್ತಾ ಇಲ್ಲ. ಮ್ಯಾಮ್ ಹಂಗ್ ಹುಗಿತಾ ಇದ್ದಾರೆ, ಏನೋ ಹೊಗಳದಂಗೆ ನೀನ್ ಅವ್ರ ಹತ್ರನೇ ಮಾತಾಡ್ತಾ ಇದ್ಯಾ? ಹ್ಮ್ ತಾವು ತಮ್ಮ ಬಾಯಿಗೆ ಕೈಗಳನ್ನ ಇಟ್ಟು ಮುಚ್ಕೊಂಡು ಕುತ್ಕೊಳ್ತೀರಾ? ನಾನೇ ಮ್ಯಾಮ್ ಉಗಿತಾ ಇದ್ದಾರೆ ಅಂತ ಅಂದ್ಬಿಟ್ಟು ಹ್ಮ್ ಯಾವ ತರ ರಿಯಾಕ್ಷನ್ ತೋರ್ಸೋದಂತ ಗೊತ್ತಿಲ್ಲದೆ ಆ ತರ ಹೇಳ್ತಾ ಇದ್ದೀನಿ, ನನ್ನ ಹತ್ರನೇ ಬಂದು ಉಗಿತಾ ಇದ್ದಾರೆ ಅಂತ ಹೇಳ್ತಾ ಇದೀಯಾ?
ಶೂ ಶೂ ಸ್ಟೂಡೆಂಟ್ ಸುಮ್ಮನೆ ಇರಿ, ಸರ್ ಬಂದ್ರು. ಬನ್ನಿ ಸರ್.
ಆ ಆ ಇದಾ ನಿಮ್ ಕ್ಲಾಸು?
ಹ್ಮ್ yes sir. Students, ಇವರೇ ಸರ್ ಬರ್ತಾರಂತ ಹೇಳಿದ್ನಲ್ಲ, ಸರ್ ಬಂದಿದ್ದಾರೆ. ಎಲ್ಲರೂ ಗುಡ್ ಮಾರ್ನಿಂಗ್ ಹೇಳಿ. Good morning.
Good morning.
ಗುಡ್ ಮಾರ್ನಿಂಗ್ ಮಕ್ಕಳೇ. ಮೇಡಮ್, ಇದೇನು ಎರಡು ಬೆಂಚ್ ಖಾಲಿ ಇದೆ, ಮಕ್ಕಳು ಬರ್ಲಿಲ್ವಾ ಸ್ಕೂಲಿಗೆ?
ಸರ್ ಇಲ್ಲ ಸರ್, ಒಂದು ಹುಡುಗಿ ಈಗ ಅರ್ಜೆಂಟ್ ಆಗಿದ್ದಾಳೆ, ಅವಳು ಯಾವಾಗ ಬರ್ತಾಳೆ ಏನಂತ ಗೊತ್ತಿಲ್ಲ, ಇವತ್ತು ಅರ್ಜೆಂಟ್ ಆದ್ಲು. ಇನ್ನೊಂದು ಅದೇ ಖಾಲಿ ಇದೆ ಸರ್, ಅಲ್ಲಿ ಸ್ಟೂಡೆಂಟ್ ಯಾರು ಇಲ್ಲ.
ಓ ಓ ಹೌದಾ? ನಿಮ್ಮ ಕ್ಲಾಸಲ್ಲಿ ಇಷ್ಟೇನಾ ಮಕ್ಕಳು?
ಹ್ಞೂ ಹೌದು ಸರ್, ಹೋದ ವರ್ಷ ನಾಲ್ಕು ಮಕ್ಕಳು ಬೇರೆ ಊರಿಗೆ ಹೋಗ್ತೀನಿ ಅಂತ ಟಿ ಸಿ ತಗೊಂಡೋಗ್ಬಿಟ್ರು ಸರ್.
ಹೋ ಹೌದಾ? ಹ್ಮ್ ಸರಿ ಸರಿ. ಹಂಗಂದ್ರೆ ಮಕ್ಕಳು ಕಡಿಮೆ ಇರುವಾಗ ಚೆನ್ನಾಗಿ ಕಲ್ತಿರ್ತಾರಲ್ಲ.
ಹೌದು ಸರ್.
ಹೆಂಗ್ ಮಕ್ಳಂತ ಈಗ ಕ್ವಶನ್ ಮಾಡಿದ್ರೆ ಗೊತ್ತಾಗತ್ತಲ್ಲ. ಸ್ಟೂಡೆಂಟ್ಸ್, ನಾನೀಗ ನಿಮ್ಗೆ ಸ್ವಲ್ಪ ಕ್ವಶನ್ ಕೇಳ್ತೀನಿ ಆಯ್ತಾ? ಯಾರು ಎದ್ ನಿಂತ್ಕೊಂಡು ಹೇಳ್ಬೇಕಂತೆಲ್ಲ ಏನು ಅವಶ್ಯಕತೆ ಇಲ್ಲ, ಕುತ್ಕೊಂಡೇ ಹೇಳಿ ಆಯ್ತಾ? ಸರಿ, ಫಸ್ಟ್ ಬೆಂಚ್ ಇಲ್ಲಿ ಈ ಹುಡುಗಿ ಇದ್ದಾಳಲ್ಲ, ನೀನ್ ಹೇಳಮ್ಮ, ಆರೆಂಜ್ ಯಾರು?
ಕೇಳಿ sir.
Who is father of the nation?
Sir, Puttanna sir.
Puttanna ಯಾರಮ್ಮ?
ಸರ್, ನನ್ನ ಫಾದರ್ ಸರ್.
ಒಳ್ಳೆ ಆನ್ಸರ್, ಚೆನ್ನಾಗಿ ಕಲ್ತಿದ್ಯಮ್ಮ ನೀನು. ಹ್ಮ್ ಫಾದರ್ ಆಫ್ the nation ಅಂದ್ರೆ ಏನಂತ ಗೊತ್ತಿಲ್ಲ ನಿನ್ಗೆ?
Sir, I know sir, I will tell.
ಹ್ಮ್ ಹೇಳಮ್ಮ.
Sir, Mahatma Gandhiji. ನನಗೇನ್ ಗೊತ್ತು, ನಾನೇನೋ ನನ್ನ ಫಾದರ್ನ ಕೇಳ್ತಾ ಇದ್ದಾರೆ ಅಂತ ಅನ್ಕೊಂಡು ನನ್ನ ಫಾದರ್ ಹೆಸರು ಹೇಳ್ದೆ. ಫಾದರ್ ಆಫ್ the nation ಅಂದ್ರೆ ಮಹಾತ್ಮ ಗಾಂಧೀಜಿ. ಇದು ನನಗೆ ಗೊತ್ತಿಲ್ಲ ಹೋಯ್ತಲ್ಲ.
Very good. ಓಯ್ ಪುಟ್ಟಿ, ಆರೆಂಜ್ ಹೇರ್ ಏನು ಗೊತ್ತಾಯ್ತಾ ಯಾರಂತ?
ಗೊತ್ತಾಯ್ತು ಸರ್.
ಸರಿ, ನಾನು ನಿನಗೆ ಇನ್ನೊಂದು ಕ್ವಶನ್ ಮಾಡ್ತೀನಿ, ಹೇಳು ಆಯ್ತಾ?
ಆಯ್ತು ಸರ್.
ಸರಿ, ನ್ಯಾಷನಲ್ ಬರ್ಡ್ ಯಾವ್ದಮ್ಮ?
ನ್ಯಾಷನಲ್ ಬರ್ಡ್ ನನ್ಗೇನ್ ಸರ್ ಗೊತ್ತು? ನನ್ನ ಹತ್ರನೇ ಬಂದು ಕೇಳ್ತಾ ಇದ್ದೀರಾ, ನನ್ನನ್ನೇ ಟಾರ್ಗೆಟ್ ಮಾಡಿ ಕೇಳ್ತಾ ಇದ್ದಾರೆ. ನಾನೇನ್ ಮಾಡಿದೆ ಇವತ್ತು? ಈ ತರ ಕಷ್ಟ ಸಿಕ್ಕಾಕೊಂಡ್ಬಿಟ್ಟೆ.
ನಿನ್ಗೆ ಪುಟ್ಟ ಕೇಳ್ತಾ ಇರೋದು.
ಯೋಚನೆ ಮಾಡ್ತಾ ಇದ್ದೀನಿ ಸರ್, ಒಂದ್ ನಿಮಿಷ. ಎಲ್ರಿಗೂ ಇಷ್ಟ ಆಗಿರೋ ಕೋಳಿ, ಕೋಳಿ ತಾನೇ ಎಲ್ರೂ ಇಷ್ಟಪಟ್ಟು ತಿಂತಾರೆ. ಹಂಗಂದ್ರೆ ಅದೇ ನ್ಯಾಷನಲ್ ಬರ್ಡ್, ಹಂಗಂದ್ರೆ ಅದನ್ನೇ ಹೇಳ್ಬಿಡೋಣ ಸರ್. ಕೋಳಿ ಸರ್. ಏನ್ ಎಲ್ರು ನಗಾಡ್ತಾ ಇದ್ದಾರೆ?
ಏನ್ ಪುಟ್ಟ, ನಿನ್ಗೆ ಒಂದು ನ್ಯಾಷನಲ್ ಬರ್ಡ್ ಗೊತ್ತಿಲ್ವಾ? ಹ್ಮ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಬಂದಿದ್ಯಾ?
ಸರ್, ನಾನು ಹೇಳ್ತೀನಿ.
ಸರಿ, ಯಾರಾದ್ರೂ ಒಬ್ರು ಹೇಳಿ. ಏನ್ ಪುಟ್ಟಿ, ಗೊತ್ತಾಯ್ತಾ?
ಗೊತ್ತಾಯ್ತು ಸರ್.
ಸರಿ ಆಯ್ತು, ನೆಕ್ಸ್ಟ್ ನಿನ್ಗೆ ಕೇಳ್ತೀನಿ, ನೀನ್ ಆನ್ಸರ್ ಮಾಡಿದ್ರೆ ನಾನು ಇಲ್ಲಿಂದ ಹೋಗಲ್ಲ ಆಯ್ತಾ?
ಈ ಸರ್ ಏನು ನನ್ನನ್ನೇ ಟಾರ್ಚರ್ ಮಾಡಕ್ಕಂತಾನೆ ಬಂದಿದಾರ ಅಂತ ಬೇರೆ ಯಾರು ಸಿಗ್ಲಿಲ್ವಾ? ನನ್ಗೆ ಕ್ವಶನ್ ಮಾಡ್ತಾ ಇದಾರೆ.
ಸರಿ, ಟೂ ಸೆವೆನ್ ಎಷ್ಟು?
Two seven sir, two seven sir, two seven ಗೊತ್ತಿಲ್ಲ ಸರ್.
ಟೂ ಸೆವೆನ್ ಎಷ್ಟು ಅಂತಾನು ಹೇಳಕ್ಕಾಗಲ್ಲಮ್ಮ, ನೀನ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇದೀಯಾ? ನೋಡಿ ಮೇಡಮ್, ನಿಮ್ ಕ್ಲಾಸಲ್ಲಿ ಎಲ್ಲರೂ ಪರವಾಗಿಲ್ಲ, ಇದೊಂದು ಹುಡುಗಿ ಮಾತ್ರ ಏನ್ ಕೇಳಿದ್ರು ಆನ್ಸರ್ ಮಾಡ್ತಾ ಇಲ್ಲ, ಏನ್ ಮಾಡ್ತೀರಾ?
ಸರ್, ಅವ್ರ ಪೇರೆಂಟ್ಸ್ನ ಕರೆಸಿ ಮಾತಾಡ್ತೀನಿ ಸರ್.
ಮಾತಾಡಿದ್ರೆ ಮಾತ್ರ ಏನೂ ಆಗಲ್ಲ ಮೇಡಮ್, ಅವಳಿಗೆ ಸ್ವಲ್ಪ ಸ್ಪೆಷಲ್ ಆಗಿ ಹೇಳ್ಕೊಡ್ಬೇಕು.
ಹ್ಮ್ ಆಯ್ತು ಸರ್.
ಆಯ್ತು ಮೇಡಮ್, ನಾನು ಬರ್ತೀನಿ ಬೇರೆ ಕ್ಲಾಸಿಗೆ.
achu ಪಟ್ ಅಂತ ಹೇಳ್ತೀನಿ ಅಂತ ಹೇಳ್ದಲ್ಲ, ಅದೇನಾ ಇದು? ಹ್ಮ್ ನಾಳೆ ನೀನ್ ಬರುವಾಗ ಸ್ಕೂಲಿಗೆ ನಿನ್ ಪೇರೆಂಟ್ಸ್ ಕರ್ಕೊಂಡ್ ಬರ್ಬೇಕು ಆಯ್ತಾ? ಲಿಲ್ಲಿ, ಇವ್ರ ಮನೆ ಹತ್ರ ತಾನೇ ನೀನಿರೋದು?
ಹೌದು ಮ್ಯಾಮ್.
achu ಹೋಗಿ ಈ ತರ ಆಯ್ತಂತ ಹೇಳ್ದೇನೆ ಇರ್ಬೋದು ಅವ್ರ ಅಮ್ಮ ಅಪ್ಪನ ಹತ್ರ ಆಯ್ತಾ? ನೀನ್ ಹೋಗಿ ಈ ತರ ಹೇಳಿದ್ರು ಮ್ಯಾಮ್ ಕರೀತಾ ಇದಾರೆ ಅಂತ ಹೇಳು ಆಯ್ತಾ? ನಾಳೆ ಬರ್ಬೇಕಂತ ಹೇಳು. ಹ್ಮ್.
ಹ್ಮ್ ಆಯ್ತು ಮ್ಯಾಮ್.